ನಾವು ವಿಧಾನಸಭಾ ಚುನಾವಣೆಯಲ್ಲಿ ನಾವು ನಮ್ಮ ನಿರೀಕ್ಷೆಗಿಂತ ಮೀರಿ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆಯ ಫಲಿತಾಂಶವನ್ನು ನಾವು ಕಂಡಿದ್ದೇವೆ. ಲೋಕಸಭಾ ಚುನಾವಣೆಯಲ್ಲಿ ಕೂಡ ಇವತ್ತು ಎಲ್ಲ ಅಭ್ಯರ್ಥಿಗಳನ್ನು ಜೋಡಣೆ ಮಾಡೋದ್ರ ಜೊತೆಯಲ್ಲಿ ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮಹಿಳಾ ಅಭ್ಯರ್ಥಿಗಳಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೇವೆ, ಯುವಕರಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೇವೆ. ಅದರಡಿಯಲ್ಲಿ ನಮ್ಮ ಸಾಧನೆಗಳ ಜೊತೆಯಲ್ಲಿ ನಾವು ಚುನಾವಣೆಗೆ ಹೋಗ್ತಾ ಇದ್ದೀವಿ. ಪ್ರಾಮುಖ್ಯವಾಗಿ ನಮ್ಮ ಸಂಘಟನೆಗೆ ಹೊಂದಿಕೊಂಡು ನಾವಿವಾಗಲೇ ನಮ್ಮ ಉಪಾಧ್ಯಕ್ಷರುಗಳ ಒಂದು ನೇಮಕಾತಿಯನ್ನು ಮಾಡಿಕೊಳ್ಬೇಕು, ಸ್ಟೇಟ್ ಕೋಆರ್ಡಿನೇಟರ್ಸ್ ಅವರ ನೇಮಕಾತಿಯನ್ನು ಮಾಡಿಕೊಳ್ಬೇಕು. ಅದೇ ರೀತಿಯಾಗಿ 35 ಜನ ಕೋಆರ್ಡಿನೇಟರ್ಸ್ ಕೂಡ ಆಯ್ಕೆ ಮಾಡಿಕೊಳ್ಬೇಕು. ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ನಮ್ಮ ಘಟಕವನ್ನು ನಿರ್ಮಾಣ ಮಾಡಿ ಇವಾಗಲೇ ಕೆಲವೊಂದು ಕಡೆಯಲ್ಲಿ ಕೆಲಸ ಕಾರ್ಯಗಳು ನಡೀತಾ ಇದೆ. ಅದ್ರ ಜೊತೆಯಲ್ಲಿ ಇವತ್ತು ಕ್ಷೇತ್ರ ಮಟ್ಟ, ಗ್ರಾಮೀಣ ಕಾಂಗ್ರೆಸ್ ಮಟ್ಟ ಕೂಡ ನಮ್ಮ ಸಂಘಟನೆ ಮುಟ್ಟಬೇಕು ಅನ್ನುವಂಥ ರೀತಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ಅದರಡಿಯಲ್ಲಿ ಇವತ್ತು ಪ್ರತಿ ಬೂತಲ್ಲಿ ಕೂಡ BLA 2 ನೇಮಕಾತಿ ಮಾಡಿ ಆ BLA 2ಗಳ ಮುಖಾಂತರ ಇವತ್ತು ಸೋಷಿಯಲ್ ಮೀಡಿಯಾದ ಒಂದು ಇವತ್ತು ಮೆಸೇಜನ್ನು ಕೂಡ ಕಳಿಸುವಂಥ ರೀತಿಯಲ್ಲಿ ಕೂಡ ಅದಕ್ಕೆ ಹೊಂದಿಕೊಂಡು ಮಾಡುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೇವೆ.